bollywood ನಟ aamir khan ಇತ್ತೀಚಿನ ಸಂದರ್ಶನವೊಂದರಲ್ಲಿ ತಮ್ಮ ಭವಿಷ್ಯದ ಯೋಜನೆಗಳ ಬಗ್ಗೆ ಮಾತನಾಡಿದ್ದಾರೆ. ತಮ್ಮ ಸಿನಿಮಾಗಳು ಫ್ಲಾಪ್ ಆದ ನಂತರ ನಿರ್ಮಾಣದತ್ತ ಹೆಚ್ಚು ಗಮನ ಹರಿಸಿರುವ ಮಿಸ್ಟರ್ ಪರ್ಫೆಕ್ಟ್ ಸಾವಿನ ಬಗ್ಗೆಯೂ ಆತಂಕ ವ್ಯಕ್ತಪಡಿಸಿದ್ದಾರೆ. ಜೀವನ ನಂಬಲು ಆಗಲ್ಲ, ನಾವು ನಾಳೆ ಸಾಯಬಹುದು. ನಾನು ಹೇಳುತ್ತಿರುವುದೇನೆಂದರೆ ಮುಂದಿನ ಹತ್ತು ವರ್ಷ ನಾನು ಸಕ್ರಿಯವಾಗಿರಬಹುದು. ನನಗೀಗ ಐವತ್ತೊಂಬತ್ತು ವರ್ಷ, ಎಪ್ಪತ್ತು ವರ್ಷದವರೆಗೆ ನಾನು ಕೆಲಸ ಮಾಡಬಹುದು. ಹಾಗಾಗಿ ನನ್ನ ಕೊನೆಯ ಹತ್ತು ವರ್ಷ ಸಕ್ರಿಯವಾಗಿರೋಣ ಎಂದು ಯೋಚಿಸಿದ್ದೇನೆ. ನನಗೆ ವಯಸ್ಸಾಗುತ್ತಿದ್ದಂತೆ ಬರಹಗಾರರು, ನಿರ್ದೇಶಕರು, ಎಲ್ಲ ಸೃಜನಶೀಲ ವ್ಯಕ್ತಿಗಳಿಗೆ ಬೆಂಬಲ ನೀಡಲು ಬಯಸಿದ್ದೇನೆ. ನಾನು ಎಪ್ಪತ್ತರ ಹರೆಯದಲ್ಲಿ ನಿವೃತ್ತಿಯಾಗುವ ಮುನ್ನ ಪ್ರತಿಭಾವಂತರಿಗೆ ವೇದಿಕೆ ಕಲ್ಪಿಸಲು ಇಚ್ಛಿಸುತ್ತೇನೆ. ಅದಕ್ಕಾಗಿ ಹೆಚ್ಚು ಸಿನಿಮಾ ನಿರ್ಮಾಣ ಮಾಡುತ್ತಿದ್ದೇನೆ. ಇದೇ ಮೊದಲ ಬಾರಿಗೆ ಒಟ್ಟೊಟ್ಟಿಗೆ ಆರು ಸಿನಿಮಾಗಳನ್ನು ನಿರ್ಮಾಣ ಮಾಡುತ್ತಿದ್ದೇನೆ. ಅದಕ್ಕೆ ನನ್ನದೇ ಆದ ಕಾರಣಗಳಿವೆ. ಇದು ನನ್ನ ಬದುಕಿನ ಕೊನೆಯ ಸಕ್ರಿಯ ಹತ್ತು ವರ್ಷಗಳಾಗಿರಬಹುದು ಎಂದು aamir khan ಹೇಳಿದ್ದಾರೆ. ಇದೆಲ್ಲದರ ನಡುವೆ aamir khan ನಿರ್ಮಾಣ, ಕಿರಣ್ ರಾವ್ ನಿರ್ದೇಶನದ ಲಾಪತಾ ಲೇಡೀಸ್ ಆಸ್ಕರ್ ರೇಸ್ಗೆ ಭಾರತದಿಂದ ನಾಮಿನೇಟ್ ಆಗಿದೆ.